ಹಲೋ, ನಮಸ್ಕಾರ ಎಲ್ರಿಗೂ. Heart beat Kannada YouTube ಚಾನಲ್ಗೆ ನಿಮ್ಮನ್ನು ನಾನು ಸ್ವಾಗತ ಬಯಸ್ತೇನೆ. ಇವತ್ತು ನಾನು ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಮಾಡಲು ಬಂದಿದ್ದೇನೆ. ಕಳೆದ 11 ವರ್ಷಗಳಿಂದ ಬಿಗ್ ಬಾಸ್ ನೋಡದೇ ಇರೋ ನಾನು ಈ 12ನೇ ಸೀಸನ್ನಲ್ಲಿ ಬಿಟ್ಟು ಬಿಡದೆ ಕರೆಕ್ಟಾಗಿ 9 ಗಂಟೆ 9:30ಗೆ ಬಿಗ್ ಬಾಸ್ ನೋಡಲು ಕಾಯ್ತಿರ್ತೀನಿ ರಾತ್ರಿ. ನನಗೂ ಕೂಡ ಈ ಬಿಗ್ ಬಾಸ್ ಅನ್ನೋದು ಹುಚ್ಚಿಡಿಸ್ಬಿಟ್ಟಿದೆ. ಈಗ ಬಿಗ್ ಬಾಸಲ್ಲಿ ನಿಜವಾಗ್ಲೂ ಗೆಲ್ಲೋರು ಯಾರು ಅಂತ ನನ್ನನ್ನು ಕೇಳಿದರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾನು ಹೇಳ ಬಯಸೋದು ಗಿಲ್ಲಿ ನಟ ಅವರೇ ಗೆಲ್ಲೋ ಕುದುರೆ ಅಂತ ನಾನು ಹೇಳಬಲ್ಲೆ. ಯಾಕೆ ಅಂತಂದರೆ ಅವರಲ್ಲಿ ಎಲ್ಲ ಒಂದು ಇದು ಇದೆ, ಟ್ಯಾಲೆಂಟ್ ಇದೆ. ಅವರು ಟೋಟಲಾಗಿ ಅವ್ರ ಬಗ್ಗೆ ಹೇಳಬೇಕಂದ್ರೆ ಸಕಲ ಕಲಾ ವಲ್ಲಭ ಅಂತಲೇ ಹೇಳ್ಬೋದು. ಯಾಕಂದರೆ ಹಾಸ್ಯ ಮಾಡ್ತಾರೆ. ಯಾರಾದರೂ ಅವರಿಗೆ ಉತ್ತರ ಕೊಡಬೇಕಂದ್ರೆ ಸೀರಿಯಸ್ ಆಗಿ ಹೇಳದೆ ಹಾಸ್ಯದ ಮೂಲಕನೇ ಅವರಿಗೆ ತಿರುಗೇಟು ಕೊಡೋದು ಒಂದು ಅವರ ಕಲೆ ಅಂತಲೇ ಹೇಳ್ಬೋದು. ಇಲ್ಲಿ ಬೇರೆ ಕಂಟೆಸ್ಟೆಂಟ್ ಬಗ್ಗೆ ನಾನು ಯಾರ ಬಗ್ಗೆನೂ ಮಾತಾಡೋದಿಲ್ಲ. ನೇರವಾಗಿ ನಾನು ಗಿಲ್ಲಿ ಟ್ಯಾಲೆಂಟ್ ಬಗ್ಗೆನೇ ಮಾತಾಡ್ತೀನಿ. ಯಾಕಂದರೆ ಇಲ್ಲಿ ಏಳು ಬೀಳು ತುಂಬ ಇದ್ದೇ ಇರುತ್ತೆ. ಆಮೇಲೆ ವೈರತ್ವ ಅನ್ನೋದು, ಈ ಜಗಳ ಅನ್ನೋದು, ಈ ಸಿಟ್ಟು ಕೋಪ ಇವೆಲ್ಲನೂ ಕೂಡ ಬದಿಗಿಟ್ಕೊಂಡು ಒಂದು ಆಟ ಆಡಬೇಕು ಅಲ್ಲಿ ಅಷ್ಟೇ. ವೈಯಕ್ತಿಕವಾಗಿ ಅಲ್ಲಿ ಯಾರನ್ನೂ ಯಾರೂ ಹೊಗಳೋದಾಗ್ಲಿ ತೆಗಳೋದಾಗ್ಲಿ ಅಲ್ಲಿ ಅವಶ್ಯಕತೆ ಇರೋದಲ್ಲ. ಈಗ ಅತಿಥಿಗಳಂತ ಒಳಗಡೆ ಹೋಗಿದ್ದಾರೆ, ಅವರು ಜಸ್ಟ್ ಅತಿಥಿಗಳಾಗಿರ್ಬೇಕು ಅಷ್ಟೇ. ಟಾರ್ಗೆಟ್ ಮಾಡೋಕ್ಕೆ ಅಂತ ಹೋದಂಗೆ ಕಾಣ್ತಿದೆ. ಏನಾದರೂ ಕೂಡ ಕೊನೆಗೆ ಗೆಲ್ಲೋದು ಗಿಲ್ಲಿನೇ. ಅವರಿಗೆ ನಾಮಿನೇಟ್ ಮಾಡಿದರೂ ಕೂಡ ಜನ ಕೈ ಬಿಡಲ್ಲ. ಕರಾವಳಿ ಕರ್ನಾಟಕನೇ ಆಗಲಿ, ಉತ್ತರ ಕರ್ನಾಟಕನೇ ಆಗಲಿ, ದಕ್ಷಿಣ ಕರ್ನಾಟಕನೇ ಆಗಲಿ, ಯಾರೇ ಆದರೂ ಕೂಡ ಗಿಲ್ಲಿನ ಸಪೋರ್ಟ್ ಮಾಡಿ ಗಿಲ್ಲಿನ ಗೆಲ್ಲಿಸ್ತಾರೆ. ನಾನು ಈ ವಿಡಿಯೋ ಇವತ್ತು ಮಾಡ್ತಿದ್ದೀನಿ, ಬಟ್ ನೀವು ನೆನ್ಪಿಟ್ಕೊಳ್ಳಿ, ಕೊನೆಯ ದಿನ ಗಿಲ್ಲಿ ವಿನ್ನರ್ ಅಂತ ಹೇಳ್ಬಿಟ್ಟು ರಿಸಲ್ಟ್ ಬರುತ್ತೆ. ಮತ್ತೆ ಭವಿಷ್ಯದಲ್ಲಿ ಗಿಲ್ಲಿ ಅವರು ಒಂದು ದಿನ ಪ್ಯಾನ್ ಇಂಡಿಯಾ ಆಕ್ಟರ್ ಆಗೇ ಆಗ್ತಾರೆ. ಅಷ್ಟು ಟ್ಯಾಲೆಂಟ್ ಅವ್ರ ಹತ್ರ ಇದೆ. ಅದು ನನ್ನ ಒಂದು ಸ್ವಂತ ಅಭಿಪ್ರಾಯ. ಈಗ ರಕ್ಷಿತ್ ಅವ್ರು ಗೆಲ್ತಾರೆ ಅಂತಾರೆ, ಆದ್ಮೇಲೆ ನಮ್ಮ ಮಾಳು ಅವರು ಗೆಲ್ತಾರೆ ಅಂತಾರೆ. ಅದನ್ನ ನಾನು ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅಲ್ಲಿ ಆಟ ಇಂಪಾರ್ಟೆಂಟ್. ಮಾಳು ಅವರು ಉತ್ತರ ಕರ್ನಾಟಕ ಕಡೆಯವರು ಓಟ್ ಹಾಕ್ತಾರೆ, ಆಮೇಲೆ ಕರಾವಳಿ ಕರ್ನಾಟಕ ಕಡೆಯವರೆಲ್ಲ ರಕ್ಷಿತ್ ಅವರಿಗೆ ಓಟ್ ಹಾಕ್ತಾರೆ, ಕಾಂಪಿಟೇಷನ್ ಇರುತ್ತೆ, ಹೀಗೆಲ್ಲ ಒಂದು ಊಹಾಪೋಹ ಇರಬಹುದು. ಆದರೆ ನಿಜವಾದ ಒಂದು ಆಟಗಾರ, ನಿಜವಾದ ಒಬ್ಬ ಅಭಿಮಾನಿ ನಿಜವಾದ ಆಟಕ್ಕೆ ಬೆಲೆ ಕೊಡ್ತಾರೆ, ನಿಜವಾದ ಆಟಕ್ಕೆ ಬೆಲೆ ಕೊಟ್ಟು ವೋಟ್ ಮಾಡ್ತಾರೆ. ನಮ್ಮ ಮಾಳವರು, ಉತ್ತರ ಕರ್ನಾಟಕದ ಮಾಳವರು ಇನ್ನೂ ಪ್ರಯತ್ನ ಪಡಬೇಕು, ತುಂಬ ಪ್ರಯತ್ನ ಪಡಬೇಕು. ಅದು ಆಟ ಅಂದ್ರೆ ಸುಮ್ಮನೆ ಅಲ್ಲ. ಅಲ್ಲಿ ತಮ್ಮ ಪೂರ್ತಿ ಕೋಪ ತಾಪ ಅನ್ನೋದು ದೂರ ಇಟ್ಟು ಒಂದು ಶಾಂತ ರೀತಿಯ ಒಂದು ಎಲ್ಲರನ್ನ ಹಿಡ್ಕೊಂಡು ಒಂದು ಗೇಮ್ ಆಡುವಂಥ ಒಂದು ನಿಯಮ ಇರುತ್ತೆ. ಅಲ್ಲಿ ಅದು ಇರೋದು ಈ ಗಿಲ್ಲಿ ಅವರಿಗೆ ಮಾತ್ರ. ಕಾವ್ಯ ಅವರ ಬಗ್ಗೆ ತಗೊಂಡ್ರೆ ಅವರಿಗೆ ನನ್ನ ಒಂದು ಅಭಿಪ್ರಾಯ, ಗಿಲ್ಲಿಯವರು ಸಪೋರ್ಟಿಂದಾನೇ ಅವರು ಇಲ್ಲಿವರೆಗೂ ಬಂದಿದ್ದಾರೆ. ಬಟ್ ಅವ್ರದ್ದು ಕೂಡ ಒಂದು ಇದು ಇದೆ, ಇಲ್ಲ ಅಂತಿಲ್ಲ, ಟ್ಯಾಲೆಂಟ್ ಇದೆ. ಬಟ್ ಕೊನೆಯದಾಗಿ ನಾನು ಹೇಳೋ ಬಯಸುವುದು ಏನಂದ್ರೆ, ನಾನು ಇಷ್ಟು ದಿವಸದಿಂದ 50+ ಡೇಯಿಂದ ಈ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ನನ್ನ ಒಂದು ಅಭಿಪ್ರಾಯ ನೋಡಿದ್ರೆ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಬರ್ತಿರೋದು ಗಿಲ್ಲಿ ಮಾತ್ರ. ಯಾರು ನಾಮಿನೇಟ್ ಮಾಡಲಿ, ಅವ್ರನ್ನ ಸೇಫ್ ಮಾಡಲಿ, ಎಂತ ಮಾಡಿದ್ರು ಕೂಡ ಹೊರಗಡೆ ಇರೋ ಜನಗಳು ಗಿಲ್ಲಿನ ಕೈ ಬಿಡಲ್ಲ. ಯಾಕಂದ್ರೆ ಒಳಗಡೆ ಇರೋರಿಗೆ ಗೊತ್ತಾಗಲ್ಲ ಗೇಮ್ ಯಾವ ಥರ ನಡೀತಿದೆ, ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಮುಂದೆ ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತ ಒಳಗಡೆ ಇರೋರ್ಗೆ ಗೊತ್ತಾಗಲ್ಲ. ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ಗೊತ್ತಾಗುತ್ತೆ ಗೇಮ್ ಯಾರನ್ನ ವೋಟ್ ಮಾಡ್ಬೇಕನ್ನೋದು ಖಡಾಖಂಡಿತವಾಗಿ ನಿರ್ಧಾರ ಮಾಡಿರ್ತಾರೆ. ಹೀಗಾಗಿ ಮಾತಿನ ಮಲ್ಲ ಶೂರ ಗಿಲ್ಲಿ ಹಾಸ್ಯ ಮಾಡ್ತಾರೆ, ಮಾತುಗಾರಿಕೆ ಕಲೆ ಇದೆ. ಆಮೇಲೆ ಇನ್ನೊಬ್ಬರನ್ನ ಸಿಟ್ಟಿಂದ ಅವರ ತೇಜೋವಧೆ ಮಾಡಲ್ಲ, ಹಾಸ್ಯಮಯವಾಗಿಯೇ ಅವ್ರನ್ನ ಎದುರಿಸ್ತಾರೆ. ಹೀಗಾಗಿ ಈ ಸೀಸನ್ 12ರಲ್ಲಿ ಗಿಲ್ಲಿ ನಟ ಅವರು ಗೆಲ್ಲಲಿ, ಗೆಲ್ಲೋದು ಪಕ್ಕ ಅಂತ ನನ್ನ ಒಂದು ಸ್ವತಃ ಅಭಿಪ್ರಾಯ. ಯಾಕಂತಂದ್ರೆ ಬೇರೆಯವರ ಒಂದು ವಿಚಾರ ತಗೊಂಡ್ರೆ, ಬೇರೆಯವ್ರ ಬಗ್ಗೆ ನೋಡಿದ್ರೆ ಅಲ್ಲಿ ತುಂಬ ಮೈನಸ್ ಪಾಯಿಂಟ್ ಜಾಸ್ತಿ ಸಿಗ್ತವೆ. ಆಮೇಲೆ ಒಂದು ಬಿಗ್ ಬಾಸ್ ಮನೆಯ ನಿಯಮಗಳು ಗಾಳಿಗೆ ತೂರಿರತಕ್ಕಂಥದ್ದೇ ಆಗಲಿ, ಅಥವಾ ಇನ್ನೊಬ್ಬರ ಜೊತೆ ವೈರತ್ವ, ಪರ್ಸ್ನಲ್ ಆಗಿ ವೈರತ್ವ ಬೆಳೆಸ್ಕೊಂಡು ಪರ್ಸ್ನಲ್ ಆಗಿ ಮಾತಾಡೋದು, ತೇಜೋವಧೆ ಮಾಡೋದು, ಇಂಥವೆಲ್ಲ ತುಂಬ ಎದ್ದು ಕಾಣ್ತಿರ್ತವೆ. ಹಾಗಾಗಿ ಇಲ್ಲಿ ಬಿಗ್ ಬಾಸ್ ವಿನ್ನರ್ಗೆ ಜನ ತೀರ್ಮಾನ ಮಾಡೋದು ಒಳ್ಳೆ ಆಟಗಾರರನ್ನ ಮಾತ್ರ. ಇಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕರಾವಳಿ ಕರ್ನಾಟಕ ಅನ್ನೋದು ಬರಲ್ಲ. ಹಾಗಾಗಿ ನನ್ನ ಅಭಿಪ್ರಾಯ ಗಿಲ್ಲಿಯವರು ಗೆಲ್ತಾರೆ, ಗಿಲ್ಲಿ ಗೆಲ್ಲಲಿ, ಗಿಲ್ಲಿಗೆ ಶುಭವಾಗಲಿ, ಗಿಲ್ಲಿ ಮುಂದೆ ದೊಡ್ಡ ನಟ ಆಗಲಿ, ಬರೀ ದೊಡ್ಡ ನಟ ಅಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ನಟ ಆಗಲಿ ಅಂತ ನಾನು ಅವ್ರನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಶುಭ ಹಾರೈಸ್ತೇನೆ. ಹೊರಗಡೆ ಬಂದಮೇಲೆ ಗಿಲ್ಲಿಯವರು ಈ ವಿಡಿಯೋ ನೋಡಲಿ ಅಂತ ನಾನು ಕಾಯ್ತೀನಿ. ಏನೇ ಇರಲಿ, ಗಿಲ್ಲಿಯವ್ರಿಗೂ ಮತ್ತೆ ಅಲ್ಲಿ ಆಟ ಆಡ್ತಿರೋ ಎಲ್ಲ ಒಂದು ಕಂಟೆಸ್ಟೆಂಟ್ಗಳಿಗೂ ಶುಭವಾಗಲಿ ಅಂತ ನಾನು ಬಯಸ್ತಾ ನನ್ನ ಒಂದು ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.